ಇಂಗ್ಲೆಂಡ್ ಕಂಪ್ನಿಯ ಸುಮಾರು 1300 ರೂಪಾಯಿ ಶರ್ಟು. ಒಂದು ಎರಡು ಸಲ ಉಟ್ಟ ತಕ್ಷಣ ಇದು ಈ ಥರ ಹಾಳಾಗಿದೆ. ಹಾಗಾಗಿ ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ, ಆದರೆ ಕಲೆ ನಾನಾಗಿ ಮಾಡ್ಕೊಂಡಿರೋದಲ್ಲ, ಹಾಗಾಗಿ ಇದನ್ನು ವೇಸ್ಟ್ ಮಾಡಲಿಕ್ಕೆ ನನಗಿಷ್ಟ ಇಲ್ಲ. ಸೊ ನಾನು ಒಂದು 200 ರೂಪಾಯಿನ ಖರ್ಚು ಮಾಡಿಬಿಟ್ಟು ಈ ಶರ್ಟ್ನ ಒಂದು ಕಲರನ್ನು ಚೇಂಜ್ ಮಾಡ್ತಾ ಇದ್ದೇನೆ. ಒಂದು ಪಾತ್ರೆಯಲ್ಲಿ ಸುಮಾರು 2ರಿಂದ 3 ಲೀಟರ್ನಷ್ಟು ನೀರನ್ನು ಕುದಿಸಲಿಕ್ಕೆ ಇಡಬೇಕು. ಒಂದು ಚಮಚದಷ್ಟು ಪುಡಿ ಉಪ್ಪನ್ನು ಆ ಬಿಸಿ ನೀರಿಗೆ ಆ್ಯಡ್ ಮಾಡಬೇಕು. ನೋಡಿ ಸ್ನೇಹಿತರೆ, ಇದು ನಾನು ತುಂಬಾ ಇಷ್ಟಪಟ್ಟು ತಗೊಂಡಿರುವಂತಹ ಒಂದು ಶರ್ಟ್. ಆದರೆ ಏನೋ ಒಂದು ಕಲರ್ ಬಿದ್ದುಬಿಟ್ಟು ಇದು ಈ ಶರ್ಟ್ ಅಂತಕ್ಕಂಥದ್ದು ಹಾಳಾಗಿದೆ. ಸೊ ನಾನು ಈ ಶರ್ಟ್ನ ಒಂದು ಬಣ್ಣವನ್ನು ಪರ್ಮನೆಂಟಾಗಿ ಬದಲಾವಣೆ ಮಾಡ್ತಾ ಇದ್ದೇನೆ. ಅದಕ್ಕಾಗಿ ನಾನು ಅಮೆಜಾನ್ನಲ್ಲಿ ಈ ಒಂದು ಪ್ರಾಡಕ್ಟನ್ನು ತರಿಸಿದ್ದೇನೆ, ಕಾಮ್ ಪಕ್ಕಾರಂಗ್ ಮತ್ತು ಡೈ ಫಿಕ್ಸ್ ಅಂತ ಹೇಳಿಬಿಟ್ಟು. ಈಗ ಉಪ್ಪನ್ನು ಮಿಕ್ಸ್ ಮಾಡಿರುವಂತಹ ನೀರು ಚೆನ್ನಾಗಿ ಬಿಸಿಯಾಗಿದೆ. ಬಿಸಿಯಾದ ಮೇಲೆ ನಾನು ಇದಕ್ಕೆ ಈ ಒಂದು ಕಾಮ್ ಪಕ್ಕಾ ರಂಗ್ ಅನ್ನುವಂತಹ ಒಂದು ಸ್ಯಾಚೆಟನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನು ತರಿಸಿರುವಂತಹ ಕಲರು ಡಾರ್ಕ್ ಗ್ರೀನ್ ಕಲರ್. ಸ್ವಲ್ಪ ಹೊತ್ತು ನಾನು ಇದನ್ನು ಈ ರೀತಿ ಚೆನ್ನಾಗಿ ಸ್ಟಿರಿಂಗ್ ಮಾಡ್ತಾ ಇದ್ದೇನೆ. ಹಾಗಾಗಿ ಇದು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಆಗ್ತದೆ. ಗ್ರೀನ್ ಕಲರು ಎದ್ದು ಕಾಣ್ತಾ ಇದೆ, ನೀವೀಗ ನೋಡ್ಬೋದು. ಪಕ್ಕಾ ರಂಗ್ ಕಲರನ್ನು ಮಿಕ್ಸ್ ಮಾಡಿರುವಂತಹ ನೀರಿನ ಪಾತ್ರೆಯನ್ನು ನಾನೀಗ ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಮತ್ತು ಅಷ್ಟೇ ಪ್ರಮಾಣದಲ್ಲಿ ಬೇರೆ ನೀರನ್ನು ಮತ್ತೆ ಸ್ಟವ್ ಮೇಲೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದನ್ನು ಯಾಕೆ ಅಂತ ನೆಕ್ಸ್ಟ್ ಹೇಳ್ತೇನೆ. ಈಗ ರೆಡಿ ಇರುವಂತಹ ಈ ಒಂದು ಗ್ರೀನ್ ಕಲರ್ ಸೊಲ್ಯೂಷನಲ್ಲಿ ಈ ಫೇಡ್ ಆಗಿರುವಂತಹ ಶರ್ಟನ್ನು ನಾನು ಹಾಕ್ತಾ ಇದ್ದೇನೆ. ಹಾಕಿ ಒಂದು 5 ನಿಮಿಷಗಳ ಕಾಲ ನಾನು ಇದನ್ನು ಚೆನ್ನಾಗಿ ಡಿಪ್ ಮಾಡ್ತೇನೆ.
ಸುಮಾರು 5 ನಿಮಿಷ ಇದು ಎಲ್ಲ ನೀರು ಶರ್ಟ್ ಹಿಂಗಿಕೊಂಡಾದ ನಂತರ ಈ ನೀರನ್ನು ನಾನು ಬಸದು ತೆಗಿತಾ ಇದ್ದೇನೆ. ಆ ಪಾತ್ರೆಯಲ್ಲಿದ್ದಂತಹ ಗ್ರೀನ್ ಕಲರ್ ನೀರನ್ನು ಚೆಲ್ಲಿ ಆ ಬಟ್ಟೆಯನ್ನು ತೆಗೆದಿಟ್ಟಾದ ನಂತರ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ಬಿಸಿ ಮಾಡಿದಂತಹ ನೀರನ್ನು ಈ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ ನಂತರ ಅದ್ರ ಪಾರ್ಸಲಲ್ಲಿ ಕೊಟ್ಟಿರುವಂತಹ ಈ ಒಂದು ಡೈಫಿಕ್ಸ್ ಕಾಮ್ ಇನ್ನೊಂದು ವೈಟ್ ಕಲರ್ ಪ್ಯಾಕೆಟನ್ನು ಅದಕ್ಕೆ ಸುರ್ಕೊತೇನೆ. ಈ ಸೊಲ್ಯೂಷನನ್ನು ಚೆನ್ನಾಗಿ ಆ ಬಿಸಿನೀರಲ್ಲಿ ಮಿಕ್ಸ್ ಮಾಡ್ತೇನೆ. ಈ ವೈಟ್ ಪ್ಯಾಕೆಟ್ ಸೊಲ್ಯೂಷನನ್ನು ಮಿಕ್ಸ್ ಮಾಡಿ ಆದಮೇಲೆ ಆ ಕಲರ್ ಆಗಿರುವಂತಹ ಶರ್ಟನ್ನು ಮತ್ತೆ ಈ ಸೊಲ್ಯೂಷನಲ್ಲಿ ಡಿಪ್ ಮಾಡ್ತೇನೆ. ಡಿಪ್ ಮಾಡಿ ಒಂದು 4-5 ನಿಮಿಷ ಬಿಡ್ತೇನೆ ಈ ನೀರು ಈ ಸೊಲ್ಯೂಷನಲ್ಲಿ. ಈ ಸೊಲ್ಯೂಷನಲ್ಲಿ ಮಿಕ್ಸ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ಮೊದಲ ಸೊಲ್ಯೂಷನ್ನಲ್ಲಿ ಕಲರ್ ಕೊಟ್ಟಿರುತ್ತೆ ಬಟ್ಟೆಗೆ, ಆದರೆ ಈ ಎರಡನೇ ಸೊಲ್ಯೂಷನ್ನು ಆ ಕಲರ್ ಬಿಟ್ಟು ಹೋಗ್ದಂಗೆ ಆ ಕಲರನ್ನು ಪರ್ಮನೆಂಟ್ ಮಾಡ್ತದೆ. ಸುಮಾರು 5 ನಿಮಿಷ ಆದಮೇಲೆ ಸಿಂಕಲ್ಲಿ ನಾನು ಈ ನೀರನ್ನು ಚೆಲ್ತೇನೆ. ಚೆಲ್ಲಿ ಆದಮೇಲೆ ಕಾಮನ್ನಾಗಿ ನಾರ್ಮಲ್ ರನ್ನಿಂಗ್ ವಾಟರಲ್ಲಿ ಈ ಒಂದು ಶರ್ಟನ್ನು ಕಾಮನ್ನಾಗಿ ನಾವು ಯಾವ ರೀತಿ ವಾಶ್ ಮಾಡ್ತೀವೋ ಆ ರೀತಿ ವಾಶ್ ಮಾಡ್ತೇನೆ. ಒಂದು 4-5 ಸಲ ಇದನ್ನು ಡಿಪ್ ಮಾಡಿ ಶುದ್ಧ ನೀರನ್ನು ಚೇಂಜ್ ಮಾಡಿ ನಾನು ಇದನ್ನು ವಾಶ್ ಮಾಡ್ತೇನೆ. ಮುಗಿದ ನಂತರ ಶರ್ಟ್ ಅಂತಕ್ಕಂಥದ್ದು ಈ ರೀತಿಯಾಗಿ ಕಾಣ್ತಾ ಇದೆ. ಹೊಸ ಒಂದು ಕಲರನ್ನು ಪಡ್ಕೊಂಡಿದೆ. ಇಲ್ಲಿ ಇದ್ದಂತಹ ಸ್ಟೈನ್ಸ್ ಕೂಡ ಕಾಣಿಸ್ತಾ ಇಲ್ಲ.